ಸಂತ್ರಸ್ತರಿಗೆ ನೀಡಿದ ಭೂಸ್ವಾಧೀನ ಪರಿಹಾರ ಡಿಸಿ ಕಚೇರಿ ಜಪ್ತಿಗೆ ಕೋರ್ಟ್ ಆದೇಶ. ಬಾಗಲಕೋಟೆಯ ಡಿಸಿ ಕಚೇರಿ ಜಪ್ತಿಗೆ ಕೋರ್ಟ್ ಆದೇಶ. 5ನೇ ಹೆಚ್ಚುವರಿ ಜಿಲ್ಲಾ ಸತ್ರ ನ್ಯಾಯಾಲಯದಿಂದ ಆದೇಶ. ಸಿಕ್ಕೆರೆ ಗ್ರಾಮದ ಸಂತ್ರಸ್ತರಿಗೆ ಬರಬೇಕಾಗಿದ್ದಂತಹ ಪರಿಹಾರ. ರೇವಣಸಿದ್ದಯ್ಯ ಬಸವರಾಜ್ ಕೃಷ್ಣಗೆ 180 ಕೋಟಿ ಪರಿಹಾರ ನೀಡಬೇಕಿತ್ತು. 2016ರಲ್ಲಿ ಆಗಿದ್ದಂತಹ ಭೂ ಸ್ವಾಧೀನ ಕಾರ್ಯ ಪರಿಹಾರ ಬರದಿದ್ದಕ್ಕೆ ಕೋರ್ಟ್ ಮೊರೆ ಹೋಗಿದ್ದಂತಹ ಸಂತ್ರಸ್ತರು ಪರಿಹಾರ ಕೊಡದೇ ಇರುವ ಹಿನ್ನೆಲೆಯಲ್ಲಿ ಈಗ ಜಪ್ತಿಗೆ ಕೋರ್ಟ್ ಆದೇಶ. ಆದೇಶದ ಹಿನ್ನೆಲೆಯಲ್ಲಿ ಡಿಸಿ ಕಚೇರಿ ಕಂಪ್ಯೂಟರ್ ಹಾಗೂ ಪೀಠೋಪಕರಣಗಳ ಜಪ್ತಿ. ಸಂತ್ರಸ್ತರ ಪರ ವಕಾಲತ್ತು ವಹಿಸಿದ್ದಂತಹ ವಕೀಲ ರವಿ ಬಸ್ನೌರ್ ಹಾಗೂ RB ದ್ಯಾವಣ್ಣನವರು. ಈಗ ಏನು ಪರಿಹಾರ ಕೊಡಲಿಲ್ಲ ಅಂತ ಹೇಳಿರುವ ಹಿನ್ನೆಲೆಯಲ್ಲಿ ಈಗ ಜಪ್ತಿ ಮಾಡಿದ್ದಾರೆ. ಡಿಸಿ ಕಚೇರಿಯ ಕಂಪ್ಯೂಟರ್ ಹಾಗೂ ಪೀಠೋಪಕರಣಗಳನ್ನ ಜಪ್ತಿ ಮಾಡಿದ್ದಾರೆ. ಭೂಸ್ವಾಧೀನ ಕಾರ್ಯ ಪರಿಹಾರ ಬರದಿದ್ದಕ್ಕೆ ಕೋರ್ಟ್ ಮೊರೆ ಹೋಗಿದ್ರು ಸಂತ್ರಸ್ತರು. ಸೊ ಈಗ ಅದನ್ನೆಲ್ಲ ಜಪ್ತಿ ಮಾಡೋಕೆ ಆದೇಶವನ್ನ ನ್ಯಾಯಾಲಯ ಹೊರಡಿಸಿದೆ.
ಬಾಗಲಕೋಟೆ ಪಟ್ಟಣ ಅಭಿವೃದ್ಧಿ ಪ್ರಾಧಿಕಾರದವರು ಮೂರನೇ ಹಂತ ಸಲುವಾಗಿ ಬಾಗಲಕೋಟೆ ನಗರಕ್ಕೆ ಸಂಬಂಧಿಸಿದ ಜಮೀನುಗಳನ್ನು ಮುಳುಗಡೆಯಾಗಿ ಸ್ವಾಧೀನಪಡಿಸಿಕೊಂಡಿರ್ತಾರೆ. ಸದರಿ ಜಮೀನುಗಳ ಪರಿಹಾರ ಹೆಚ್ಚುವರಿ ಸಲುವಾಗಿ ಎರಡನೇ ಕಂತಿನ ಪರಿಹಾರ ಸಲುವಾಗಿ ನಿರ್ಮಾಣ 5ನೇ ಹೆಚ್ಚುವರಿ ಜಿಲ್ಲಾ ಸತ್ರ ನ್ಯಾಯಾಧೀಶ ನ್ಯಾಯಾಲಯದಲ್ಲಿ ಪ್ರಕರಣ ಮುಕ್ತಾಯವಾಗಿದ್ದು, ಪರಿಹಾರ ಕೊಡಬೇಕು ಅಂತ ಆದೇಶ ಕೂಡ ಮಾಡಿರ್ತಾರೆ. ಬಟ್ ಜಿಲ್ಲಾಧಿಕಾರಿ ಆಗಲಿ ಅಥವಾ ಪಟ್ಟಣ ಪ್ರಾಧಿಕಾರದವರು ಇಲ್ಲಿವರೆಗೆ ಪರಿಹಾರವನ್ನು ಜಮಾ ಮಾಡಿರುವುದಿಲ್ಲ. ನ್ಯಾಯಾಲಯದವರು ಜಿಲ್ಲಾಧಿಕಾರಿಗಳು ಇರುವಂತಹ ಜಪ್ತ್ ವಾರೆಂಟ್ ಮಾಡಿದ್ದು, ಸದರಿ ಜಪ್ತ್ ವಾರೆಂಟ್ ಪ್ರಕಾರ ಇಲ್ಲಿಯ ವಸ್ತುಗಳನ್ನು ನಾವು ಇವತ್ತಿನ ದಿವಸ ಜಪ್ತ್ ಮಾಡ್ತಾ ಇದ್ದೀವಿ. ನೋಡೋಣ, ಮುಂದಿನ ಆದೇಶ ಆಗುವವರೆಗೂ ತುಂಬ್ತೀವಿ ಅಂತೇಳಿ ಒಂದು ಆಶ್ವಾಸನೆ ಕೊಟ್ಟಿರ್ತಾರೆ. ಇವತ್ತಿನ ಕೋರ್ಟ್ ಆದೇಶ ಪ್ರಕಾರ ಕಂಪ್ಯೂಟರು ಮತ್ತು ಟೇಬಲ್ಲು, ಚೇರು ಇವನ್ನೆಲ್ಲ ಜಪ್ತ್ ಮಾಡ್ತಾ ಇದ್ದೀವಿ. ಹೀಗಾಗಿ ಮುಂದಿನ ಆದೇಶ.